ಇಲ್ಲಿ ತಿರುಕೋಯಿಲಿನ ರಘೋತ್ತಮ ತೀರ್ಥರು ಏನಿದಾರಲ್ಲ, ಆ ರಘೋತ್ತಮ ತೀರ್ಥರಲ್ಲಿ ಅಲ್ಲಿ ಏನಪ್ಪಾ ಅಂತ ಇದ್ರದ್ದು ಒಂದು ಪುರಾವೆ ಸಿಕ್ಕುತ್ತೆ. ತಮಿಳುನಾಡಾಗ ಅದ ತಿರು ರಘೋತ್ತಮ ತೀರ್ಥರ ವೃಂದಾವನವಿರುವ ಮಠದಲ್ಲಿ ಕಲಬುರಗಿ ಜಿಲ್ಲೆ ಪ್ರಮುಖ ತೀರ್ಥ ಕ್ಷೇತ್ರಗಳು ಪುಸ್ತಕದಲ್ಲಿ ಈ ನಮ್ಮ ರಾಸಣಗಿ ದೇವರ ಉಲ್ಲೇಖದಲ್ಲಿ
ಹಾಂ ಹೌದು. ಹಾಂ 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 ಹಾಂ
ಹಾಂ, ಇಷ್ಟು ಮಾತ್ರ ನಿಜವಾದ ರೀ, ಅವನ ಸತ್ಯ ಅದ ರೀ.
ಸ್ವಾಮಿ ಟಾಪಿಕ್ಕೇ ಚೇಂಜ್ ಮಾಡಿಬಿಟ್ಟು ಮುಂದೆ ಆ್ಯಸ್ ಯೂಶುವಲ್ ಆಕಿ ಬಂದ್ಲು, ಬಟ್ಟೆ ಒಗಿಲಿಕ್ಕೆ ಶುರು ಮಾಡಿದ್ಲು, ಬಟ್ಟೆ ತಂದು ಹಾಕಿದ್ಲು, ಬಟ್ಟೆ ಒಗಿ ಶುರು ಮಾಡೋಣ ನೆರಳಿಗೆ ಶುರು ಮಾಡಿದವ.
ದೇವರು ನರಳಿಕ್ ಸ್ವಾಮಿ.
ದೇವರೇ ನರಳಿಗೆ ಶುರು ಮಾಡಿದ. ಮತ್ತೆ ಎರಡು ಮೂರು ದಿನ ಸುಮ್ಮಿದ್ಲು, ಬರೇ ನೆರಳಕ್ಕೆ ಅವ ದಿನ ಬಟ್ಟಿ ಹಂಗೆ ಏಟ್ ಬೀಳ್ತಾವ ಹಂಗೆ ನೆರಳಿಗೆ ಶುರು ಮಾಡಿದ. ಶುರು ಮಾಡೋಣ ಆದ್ರೂ ಬಿಡ್ಲಿಲ್ಲ. ಮುಂದೆ ಮನ್ಯಾಗ ಹೋಗಿ ನಾಲ್ಕೈದು ದಿವಸ ಆಗಿತ್ತು. ಮನ್ಯಾಗ ಹೋಗಿ ಹೇಳಿದ್, ಏನಪ್ಪ ಈಗ ಅವಾಗ ಮಂಗೆಗಳು ಬಳ್ ಬಂದು ಕೂಡ್ತಿದ್ವು, ಈಗ ಏನಪ್ಪ ಅಂತ ಬರೇ ನೆರಳ ಶಬ್ದ ಕೇಳ್ತದ. ಅವ್ರ ಅಪ್ಪೇನು ಹೇಳ್ದ, ನೋಡುವ ಯಾರ ಮಾತಾಡ್ಸು ನೀನು ಅಂತ ಹೇಳಿದ. ಕೇಳಿ ಮಾತಾಡ್ಸು, ಅದ್ರಾಗ ಏನದ.
ಹೌದು.
ಹರವಾಳಕ್ಕೆ ಹೋಗ್ಬೇಕಂದ್ರೆ ಜಾಗ ಬಿಟ್ಟು ಹಲ್ಕಾಸ್ಲಿಲ್ಲ ಅಂತ, ಹೋಗ್ಲೇ ಇಲ್ಲ.
ಹ್ಞೂ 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 ಹಾಂ
ಇನ್ನೊಂದು ಎರಡು ಎತ್ತು ತೊಗೊಂಬರ್ರಿ ಅಂತಂದ್ರು. ಎರಡು ಎತ್ತು ಹೋಯ್ತು, ನಾಲ್ಕು ಎತ್ತು ಹೋಯ್ತು, ಎಂಟು ಎತ್ತಿನ ತನಕ ಕಟ್ಟಿದ್ರು ಒಟ್ಟ ಜಾಗ ಬಿಟ್ಟು ಹಲ್ಕಾಸ್. ಈ ಕಡೆ ಒಂದು ಹಾದಿ ಇತ್ತಲ್ಲ ಇದು ರಾಸಣಗಿಗೆ.
ಹಾಂ
ಈ ಹಾದಿಗೆ ಮತ್ತೊಬ್ರು ಅಂದ್ರಂತ, ಏನ್ರಿ ಈ ಕಡೆ ಮಾರಿ ತಿರುಗಿಸ್ರಿ, ಎತ್ತಿನ ಮಾರಿ ತಿರುಗಿಸ್ರಿ ಈ ಕಡೆ ನೋಡಮ್, ಮತ್ತೆ ಈ ಕಡೆ ಹೋಗ್ತಾನೇನು. ಈ ಕಡೆ ಮಾರಿ ತಿರುಗಿಸ್ರಿ, ಎರಡೇ ಎತ್ತಿನ ಮೇಲೆ ಸೀದಾ ಇಲ್ಲಿಗೆ ಬಂದಂತ. ಎಂಟು ವರ್ಷ ಆಗಿತ್ತಂತ ಮಗಳಿಗೆ ಮಕ್ಕಳಾಗ್ಲಾರ್ದೆ. ಇಲ್ಲಿ ಬಂದು ಒಂದೇ ಸರಿ ನೋಡಪ್ಪ ಸ್ವಾಮಿ, ನಮ್ಮ ಮಗಳಿಗೆ ಏನಪ್ಪ ಅಂತ ಸ್ವಲ್ಪ ಸಂತಾನ ಪ್ರಾಪ್ತಿ ಮಾಡು ಅಂತ ಹೇಳಿ ಒಮ್ಮೆ ಅವಳಿ ಜೋಳಿ ಎರಡು ಗಂಡೆ ಹೇಳ್ದಾಳಂತ.
ರಾಸಣಗಿ ಬಲಭೀಮನು ದಕ್ಷಿಣಮುಖವಾಗಿ ಭವ್ಯ ರೂಪದಿಂದ ನಿಂತಿದ್ದಾನೆ.
ಬಂದ್ ಏನಂತಂದ್ರೆ ಬೇಡ್ಕೊಂಡವ್ರು ಕಾಯಿ ಕಟ್ತಾರೆ. ಅವ ಪ್ರತಿ ಅಮಾವಾಸ್ಯೆ ಇಲ್ಲಿ ಏನಂತಂದ್ರೆ ಉತ್ಸವ ಆಗ್ತದ, ಆ ರಥೋತ್ಸವ ಆಗ್ತದ. ಅವಾಗೆಲ್ಲ ಭಕ್ತಾದಿಗಳು ಬಂದು ಏನಂತಂದ್ರೆ ಬೇಡ್ಕೊಂಡು ಹೋಗ್ತಾರೆ. ಸಾವಿರಾರು ಜನರ ಬ ಅಭಿಲಾಷೆಗಳನ್ನ ಈಡೇರಿಸಿದಂಥ ಸತ್ಯುಳ್ಳ Hanuman ದೇವರು. ಮುಂಜಾನೆ ಬಾಲನಾಗಿ ಅವತಾರ, ಮಧ್ಯಾಹ್ನ ಯೌವನಾಗಿ, ಸಾಯಂಕಾಲ ಮುಪ್ಪಿನಾಗಿ.
ಹಾಂ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ. ಶ್ರೀ ರಾಸಣಗಿ ಬಲಭೀಮಸೇನ ದೇವಸ್ಥಾನ ರಾಸಣಗಿ. ಬುದ್ಧಿರ್ಬಲಂ ಯಶೋಧರಂ ನಿರ್ಭಯಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವ ಹನುಮಸ್ಮರಣತ್ ಭವೇ.
ಸ್ವಾಮೀಜಿ ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಹೆಸರು ಭೀಮರಾಯ್ ಅಂತ ಹೇಳ್ರಿ.
ಹಾಂ,
ಸ್ವಾಮೀಜಿ, ಈಗ ಈ ಊರ ಹೆಸರೇನ್ರಿ ಸ್ವಾಮೀಜಿ ಇದು?
ಈ ಊರ ಹೆಸರು ರಾಸಣಗಿ.
ಸ್ವಾಮೀಜಿ, ಈಗ ಇಲ್ಲಿರುವಂಥ ಪ್ರಾಣದೇವರ ಹೆಸರು ಏನಂತ ಕರೀತಾರೆ ಸ್ವಾಮೀಜಿ? ಇಲ್ಲೆಲ್ಲ ಏನಂತ ಪ್ರಸಿದ್ಧ ಸ್ವಾಮೀಜಿ?
Hanuman ದೇವರೇ ಅಂತಾರೆ ವಿಶೇಷ, ಬಲಭೀಮ್ ಅಂತಾರೆ.
ಹನುಮಂತೇರು ಅಂತಾರೆ. ಬನ್ ಸ್ವಾಮೀಜಿ, ತಮ್ಮ ಹೆಸರು?
ನನ್ನ ಹೆಸರು ಗುರುರಾಜ.
ಸ್ವಾಮೀಜಿ, ಈಗ ಇಲ್ಲಿ ಈ ರಾಸಣಿಗೆಯಲ್ಲಿ ನೆಲೆಸಿರ್ತಕ್ಕಂಥ ಈ anjaneya ಸ್ವಾಮಿಯ ಒಂದು ಪ್ರಸಿದ್ಧತೆ, ಇತಿಹಾಸ ಏನಿರ್ಬೋದು ಸ್ವಾಮೀಜಿ? ಯಾವ ಥರ ಇಲ್ಲಿ ಪ್ರತಿಷ್ಠಾಪನೆ ಆಯಿತು ದೇವರು ಸ್ವಾಮೀಜಿ?
ಇದು ಕಲಬುರಗಿ ಜಿಲ್ಲೆಯ Jevargi ತಾಲೂಕಿನ ರಾಸಣಗಿ ಗ್ರಾಮದ ಇಲ್ಲಿ anjaneya ದೇವಸ್ಥಾನ ಅಂತಾರೆ. ಇದಕ್ಕೆ ಅತ್ಯಂತ ಜಾಗೃತವಾದ ದೇವರು ಇದು.
ಸ್ವಾಮೀಜಿ, ಈಗ ಈ anjaneya ಸ್ವಾಮಿಯನ್ನ ಇಲ್ಲೇ ಏನಾದರೂ ಪ್ರತಿಷ್ಠಾಪನೆ ಮಾಡಿದ್ರು ಅಥವಾ ಏನು ಬೇರೆ ಕಡೆಯಿಂದ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಆಯಿತು? ಯಾವ ಥರ ಪ್ರತಿಷ್ಠಾಪನೆ ಆಯಿತು ಸ್ವಾಮೀಜಿ? ಈ ಒಂದು ಸವಿಸ್ತಾರವಾಗಿ ಹೇಳ್ಬೋದಾ?
ಇಲ್ಲಿಂದ ಏನಪ್ಪ ಅಂತಂದ್ರೆ ಇದು ಇನ್ ಬಿಟ್ವೀನ್ ಹರವಾಳ ಮತ್ತು ರಾಸಣಗಿ ಮಧ್ಯದಾಗ ಈ ಭೀಮಾ ಹರಿತದ, ದಕ್ಷಿಣದಿಂದ ಉತ್ತರಕ್ಕೆ ಹರಿತದ.
ಹಾಂ, ಓಕೆ.
ಅಲ್ಲಿ ಈ ಬಂಡಿ ಇತ್ತು, ಕಲ್ಲು ಬಂಡಿ. ಇದು ಕಲ್ಲು ಬಂಡಿ ಐದು ಫೀಟ್ ಎತ್ತರದ, ಒಂದು ಫೀಟ್ ಬಿಡ್ತ ಅಗಲದ, ದಪ್ಪ ಅಂಥ ಬಂಡಿ ಏನಪ್ಪ ಅಂತಂದ್ರೆ ಅಲ್ಲಿ ಬಾರ್ಲಿತ್ತದು.
ಕಲ್ಬಂಡಿ. ಹಾಂ ಹಾಂ ಹಾಂ
ಅದು ಏನಪ್ಪ ಅಂತಂದ್ರೆ ಬಾರ್ಲಿದ್ರೆ ಆ ಹರವಾಳದ ಹೆಣ್ಮಗಳು ಏನೋ ಅಗಸರು ಮನೆಯೊಳಗೆ ಹೆಣ್ಮಗಳೇನೋ ಬಟ್ಟೆ ಒಗಿತಿದ್ಲಂತ ಈ ಬಂಡಿ ಮೇಲೆ, ಈ ಸ್ವಾಮಿ ಮೇಲೆ ಒಗಿತಿದ್ಲು.
ಈ ಈ ಹಾ ಹಾ ಹಾ
ದೊಡ್ಡ ಬಂಡಿ ಚಂದದಂತ ಹೆಣ್ಮಕ್ಳಿಗೂ ಒಂದ್ ರೀತಿ ಖುಷಿ ಅವ್ರಿಗೆ.
ಹಾ ಹಾ
ಆ ರೀತಿ ಬಂದು ಬಟ್ಟೆ ದಿನನಿತ್ಯ ಒಗಿಲಿಕ್ಕೆ ಹತ್ಲು. ಒಂದ್ ಎರಡ್ ಮೂರ್ ದಿನ ಏನಪ್ಪ ಅಂತಂದ್ರ ಅಂದ್ರೆ ಕರಿಮಾರಿ ಬಾಲೆಗಳು ಅಲ್ಲಿ ಬಂದು ಕೂಡ್ತಿದ್ವು.
ಅಲ್ರಿ ಹಾ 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 ಹಾ
ಅಲ್ಲಿ ಕೂಡ್ತಿದ್ವು. ಮೂರ್ನಾಲ್ಕು ದಿನ ಆಗೋಣ ಮತ್ತೆ ಮನ್ಯಾಗ ಹೋಗಿ ಹೇಳಿಲ್ಲ ತಮ್ಮ ಮನ್ಯಾಗ ಹಿರಿಯರಿಗೆ, ಅಪ್ಪ ಹಿಂಗೇನಪ್ಪ ಅಂತಂದ್ರೆ ಅವು ಕರಿಮಾರಿ ಬಾಲೆಗಳು ಬಂದು ಕೂಡ್ತಾವಲ್ಲಿ, ಮತ್ತೆ ಅವು ಏನ ಯಾಕೆ ಕೂಡ್ತಾವೋ ಏನೋ, ನಾ ಒಬ್ಬಕಿನೇ ಇರ್ತೀನಿ ಹಂಗೆ ಹಿಂಗೆ ಹೇಳಿದ್ಲು ತಂದೆಗೆ. ಅವು ಏನು ನಿನಗೇನು ಕೆಣಕ್ಯಾವನು ಕೆಣಕಿಲ್ಲಲ್ಲ, ಕೆಣಕಿಲ್ಲ ಅಂದ್ರೆ ಯಾಕೆ ಇದು ಮಾಡ್ತಿದ್ದೆ ಅಂತ ಹೇಳಿ ಮುಂದೆ ಎರಡು ಮೂರು ದಿನ ಆಗೋಣ ಸ್ವಾಮಿ ಟಾಪಿಕೇ ಚೇಂಜ್ ಮಾಡಿಬಿಟ್ಟ. ಆಸ್ ಯೂಶುವಲ್ ಆಕಿ ಬಂದ್ಲು, ಬಟ್ಟೆ ಒಗಿಲಿಕ್ಕೆ ಶುರು ಮಾಡಿದ್ಲು, ಬಟ್ಟೆ ತಂದು ಹಾಕಿದ್ಲು, ಬಟ್ಟೆ ಒಗಿ ಶುರು ಮಾಡೋಣ ನೆರಳಿಗೆ ಶುರು ಮಾಡಿದವ.
ದೇವ್ರು ನರಳಿ
ದೇವ್ರೇ ನರಳಿಗೆ ಶುರು ಮಾಡಿದ. ಅಂದ್ರೆ ಅವಾಗ ಬಿಡ್ಲಿಲ್ಲ, ಬಟ್ಟೆ ಒಗೆದ್ ಬಿಡ್ಲಿಲ್ಲ, ಬಿಡ್ತಾಳೇನೋ ಅಂತ ಹೇಳಿ ಆ ಇದ್ರ ಮೇಲೆ ಮಂಗೆಗಳಾಕಿ ಕೂತಲ್ಲಿ ಆದ್ರೂ ಬಿಡ್ಲಿಲ್ಲ.
ಕೂತ. ಹಾ
ದಿನನಿತ್ಯ ಬರ್ತಿದ್ಲು, ಬಂದ ಏನಪ್ಪ ಬಟ್ಟೆ ಹಾಕ್ತಿದ್ಲು ಆ ಕಲ್ಲಿನ ಮೇಲೆ. ಅದೇ ಕಲ್ಲಿನ ಮೇಲೆ ಒಗಿಲಿಕ್ಕೆ ಶುರು ಮಾಡೋಣ, ನೆರಳಿಗೆ ಶುರು ಮಾಡಿದವ.
ಹ್ಮ್
ನೆರಳಿಗೆ ಶುರು ಮಾಡೋಣ ಬರೀ ಎರಡು ಮೂರು ದಿನ ಸುಮ್ಮಿದ್ಲು, ಬರೇ ನೆರಳಕ್ಕೆ ಅವತ್ತು ದಿನ ಬಟ್ಟಿ ಹಂಗೆ ಏಟ್ ಬೀಳ್ತಾವ ಹಂಗೆ ನೆರಳಿಗೆ ಶುರು ಮಾಡಿ ಶುರು ಮಾಡೋಣ.
ಹಾ ಹಾ
ಆದ್ರೂ ಬಿಡ್ಲಿಲ್ಲ ಬಿಡ್ಲಿಲ್ಲ. ಮುಂದೆ ಮನ್ಯಾಗ ಹೋಗಿ ನಾಲ್ಕೈದು ದಿವಸ ಆಗಿತ್ತು. ಮನ್ಯಾಗ ಹೋಗಿ ಹೇಳಿದ್ ಏನಪ್ಪ ಈಗ ಅವಾಗ ಮಂಗೆಗಳು ಬಳ್ ಬಂದು ಕೂಡ್ತಿದ್ವು, ಈಗ ಏನಪ್ಪ ಅಂತಂದ್ರೆ ಬರೇ ನೆರಳ ಶಬ್ದ ಕೇಳ್ತದ.
ಹಾ
ಅವ್ರ ಅಪ್ಪೇನು ಹೇಳ್ದ, ನೋಡವ ಯಾರ ಮಾತಾಡ್ಸು ನೀನು ಅಂತ ಹೇಳಿ, ನೀ ಮಾತಾಡ್ಸೋದ್ರಾಗ ಏನದ, ನಾಳೆ ಹೋಗ್ತಲ್ಲ ಬಟ್ಟೆ ಒಗಿಲಿಕ್ಕೆ, ಮುಂಜಾನೆ ಹೋದ್ಮೇಲೆ ನೀ ಕೇಳು ಅಂತ.
ಹೌದು,
ಬಟ್ಟೆ ತಂದು ಹಾಕಿದ್ಲು. ದಿನನಿತ್ಯ ತಂದೆ ಏನದ ಅದು ರೂಢಿಯಲ್ಲಿ ಇತ್ತಲ್ಲ, ಅದು ಬರೋದು ಬಟ್ಟೆ ಹಾಕ್ತಿದ್ಲು, ಬ ಮ್ಯಾಲ್ ಕುಂತು ಸಾಬೂನು ಗಿಬೂನು ಹಚ್ಚಿ ಒಗಿಲಕ್ಕೆ ಶುರು ಮಾಡ್ತಿದ್ಲು. ಅವಾಗ ಶುರು ಮಾಡೋಣ ನೆರಳಿಗೆ ಶುರು ಮಾಡಿದ.
ಹಾ
ನೆರಳಿಗೆ ಶುರು ಮಾಡೋಣ ಅವಾಗ ಅಕ್ಕಿ ಕೇಳಿದ್ಲು, ಮತ್ತೆ ಮನ್ಯಾಗ ಹೇಳಿದ್ರಲ್ಲ ಹಿರಿಯರು ಏನಂತ ಕೇಳಿ, ಮತ್ತೆ ಯಾರಿದಪ್ಪ ನೀ ಬರೇ ಅವಾಜೇ ಬರ್ತದ, ನೀ ಯಾರಿದಿ ಎಲ್ಲಿದಿ ಏನಿದಿ ಅಂತ ಕೇಳಿದ್ಲು.
ಹಾ ಹಾ
ಏನವ ನೀ ಏನಪ್ಪ ಅಂತಂದ್ರೆ ದಿನನಿತ್ಯ ಬಟ್ಟೆ ಒಗೆದು ಒಗೆದು ನನ್ನ ಬೆನ್ನ ಬ ಕಿತ್ತು ಹೋಗ್ಯದ, ಇವತ್ತು ಬಿಟ್ಟಾಳೋ ನಾಳೆ ಬಿಟ್ಟಾಳೋ ಅಂದ್ರೆ ಬಿಡ್ಲಿಲ್ಲ ನೀನು, ಕೊನೆಗೆ ನನ್ನ ಬಾಯಿಂದೇ ಮಾತಾಡ್ಲಿಕ್ಕೆ ಹಚ್ಚಿದಿ. ಅದಕ್ಕೇನಪ್ಪ ಅಂತಂದ್ರೆ ನಾ ಹಿಂಗ ಪ್ರಾಣದೇವ್ರು ಇದ್ದೀನಿ ಅಂತ. ಪ್ರಾಣದೇವ್ರು ಇದ್ದೀನಿ ಆಕಿಗೆ ಇದು ಆಗ್ಲಿಲ್ಲ, ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ ಪ್ರಾಣದೇವ್ರು ಮತ್ತೇನಪ್ಪ ಅಂತ ನಾ Hanuman ದೇವ್ರು ಹೀನಿ ಅಂತ ಹೇಳಿ, Hanuman ದೇವ್ರು ಏನಿ ಅಂತ ನಾನು.
ಹಾ ಸಾಮಾನ್ಯ ಮಹಿಳೆ ಗೊತ್ತಾಗಿಲ್ಲ ಹಾ
ಮತ್ತು ಅವಾಗ ಅಕ್ಕಿ ಏನು ಮಾಡ್ತು, ಭಯಗೊಂಡು ಒಂದು ರೀತಿ ಮೈಯೆಲ್ಲ ಬೆವರು ಬಿಟ್ಟಂಗಾಗಿ ಬಟ್ಟೆ ಅವ್ರ ಸೌಳು ಹಿಡ್ಕೊಂಡು ಹೋಗಿ ತನ್ನ ಮನ್ಯಾಗ ತಾನು ಮಲ್ಕೊಂಡು ಬಿಟ್ಲು ಹೋದ್ರು. ಮುಂದೆ ಅವರು ಹಿರಿಯರೇನಪ್ಪ ಹೊಲ್ಕೊ ನೆಲ್ಕೊ ಹೋಗಿರ್ತಾರೆ ನೋಡ್ರಿ, ಅವ್ರು ಬಂದರು. ಬಂದು ಯಾಕವ ಮಲಗಿದೆಲ್ಲ ಅಂತ ಕೇಳಿದ್ರು ಅವರು. ಏನಪ್ಪ ಮಲಗಿದೆಲ್ಲಕ್ಕೇನೋ ದಿನನಿತ್ಯ ಏನಪ್ಪ ಹಿಂಗೆ ಆಗ್ತದಂತ ನಾನು ನಿನಗೆ ಹೇಳ್ತಿದ್ದೆ, ಮತ್ತು ಅದು ನೀ ಏನಪ್ಪ ಅಂತಂದ್ರೆ ಹಿಂಗೆ ಹಿಂಗೆ ಅಂತಂದಿದ್ದಿ, ಅದು ಏನೋ Hanuman ದೇವ್ರ ಹಾನ ಅಂತ. ಏ ಇದ್ರೆ ಚಲೋ ಆಯ್ತು, ಊರಾಗ ಗೌಡ್ರು ಕುಲಕರ್ಣಿ ಹೋಗಿ ಕೇಳೋಣ. ಕೇಳಿದ್ಮೇಲೆ ಅವ್ರು ಏನಂತಾರೆ ಅದಕ್ಕೆ ಮುಂದೆ ವಿಚಾರ ಮಾಡಮ್ಮ ಅಂತ. ಆಯ್ತು ಸೀದಾ ಬಂದರು. ಮತ್ತು ಗೌಡ್ರ ಬಲ್ಲಿ ಹೋಗಿ ಏನ್ರಿ ನಮ್ಮ ಮಗಳು ಹೆಂಗೆ ಹಿಂಗೆ ಕಟ್ಟಿ ಒಳಗೆ ಏನಪ್ಪ ಅಂತಂದ್ರೆ ಬಟ್ಟೆ ಒಗಿಲಿಕ್ಕೆ ಹೋಗ್ತಾಳ, ಆ ಬಂಡಿ ಏನದ Hanuman ದೇವ್ರ ಹಾನ ಅಂತ ಅಂತ ಹೇಳಿದ್ರು. ಏ ಇದ್ರ ಚಲೋ ಆಯ್ತು, ಬಾಜಾ ಬಜಂತವ್ರಿಗೆ ಹೇಳಿ ನಾಳೆ ಏನಪ್ಪ ಅಂತಂದ್ರೆ ಎರಡು ಹತ್ತು, ಅವಾಗಂತೂ ವಾಹನ ಸೌಕರ್ಯ ಇದ್ದಿದ್ದಿಲ್ಲ, ಎರಡು ಎತ್ತಿನ ಬಂಡಿ ಕಟ್ಕೊಂಡು ಬಾಜಾ ಭಜಂತ್ರಿ ತಗೊಂಡು ಆ ಹೆಣ್ಮಗಳಿಗೂ ಸಂಗತ್ ಕರ್ಕೊಂಡು ಆ ಜಾಗಕ್ಕೆ ಬಂದ್ರು.
ಯಾವ ಊರಿಂದ ಬಂದ್ರಿ?
ಹರವಾಳಿಂದ ಬಂದ್ರು. ಅಲ್ಲಿ ಬಂದ್ರು, ಯಾವ್ದವ ನೀವು ಹೋಗ್ಯೋದು ಅಂತ ಹೆಣ್ಮಗಳಿಗೆ ಕೇಳಿದ್ರು. ಆಕೆ ಇದೇ ನೋಡ್ರಿ ಬಂಡಿ ಅಂತ ತೋರಿಸಿ ಮತ್ತೆ ಕಾಯಿ ಹೊಡೆದು ಮಂಗಳಾರತಿ ಮಾಡಿ ಏನ್ ಮಾಡೋ ಮಾಡಿ. ಆಗಂತೂ ಶಕ್ತಿವಾನ್ರು. ಅವಾಗ ಒಂದು ಹತ್ತಿಪ್ಪತ್ತು ಮಂದಿ ಏನಪ್ಪ ನೀ ಹಿಡಿ ನಾ ಹಿಡಿ ಅಂತ ಹೇಳಿ ಬಂಡಿಗೆ ಹಿಂಗ್ ಬಾರ್ಲಿತ್ತಿ ಎತ್ತಿದ್ರು. ಎತ್ತಿದ್ರ ಇಷ್ಟು ಅವ್ರಿಗೆ ಎತ್ತಂತ ಒಂದ್ ತುಂಬಿ ತಂಬಿಗೆ ಎತ್ತಂಗೆ ಎತ್ತ ಅಷ್ಟು ಅವ್ರಿಗೆ, ಯಾಕೆ ಹೊರಗೆ ಬರ್ಬೇಕಾಗ್ಯದ, ಅವ ತನ್ನ ಇದು ಪವಾಡ್ ತೋರ್ಸ್ಬೇಕಾಗ್ಯದ. ಆ ದೃಷ್ಟಿಲಿಂದ ಏನಪ್ಪಾ ಅಂತಂದ್ರೆ ಹೊರಗೆ ಬಂದ ಜಲ್ದಿ ಬಂದ ನೋಡ್ತಾರೆ, ಇದೇನ್ ಮೂಡಿದ್ದದ ಇದೇ ಇದು ಇತ್ತಂತ.
ಎಲ್ಲರೂ ಮತ್ತೆ ನಮಸ್ಕಾರ ಮಾಡಿ ಇದು ಮಾಡಿ ಅದನ್ನ ಎತ್ತಿ ಅದೇ ಅಷ್ಟೇ ಜನ ಏನಪ್ಪ ಅಂತ ಬಂಡ್ಯಾಗಿಟ್ರು.
ಹ್ಮ್
ಬಂಡ್ಯಾಗಿಟ್ಟ ಮೇಲೆ ಹರವಾಗ್ ತೊಗೊಂಡು ಹೋಗ್ಬೇಕಂತ ವಿಚಾರ ಮಾಡಿದ್ರು. ಹರವಾಗ್ ಹೋಗ್ಬೇಕಂದ್ರೆ ಜಾಗ ಬಿಟ್ಟು ಹಲ್ಕಾಸಲಿಲ್ಲ, ಹೋಗ್ಲೇ ಇಲ್ಲ.
ಹ್ಮ್ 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 ಹಾಂ
ಇನ್ನೊಂದು ಎರಡು ಎತ್ತು ತೊಗೊಂಬರ್ರಿ ಅಂತಂದ್ರು. ಎರಡು ಎತ್ತು ಹೋಯ್ತು, ನಾಲ್ಕು ಎತ್ತು ಹೋಯ್ತು, ಎಂಟು ಎತ್ತಿನ ತನಕ ಕಟ್ಟಿದ್ರು, ಒಟ್ಟ ಜಾಗ ಬಿಟ್ಟು ಹಲ್ಕಾಸ್ಲಿ. ಈ ಕಡೆ ಒಂದು ಹಾದಿ ಇತ್ತಲ್ಲ ಇದು Rasanagi, ಈ ಹಾದಿಗೆ ಮತ್ತೊಬ್ರು ಅಂದ್ರ ಅಂತ ಏನ್ರಿ ಈ ಕಡೆ ಮಾರಿ ತಿರುಗಿಸ್ರಿ, ಎತ್ತಿನ ಮಾರಿ ತಿರುಗಿಸ್ರಿ ಈ ಕಡೆ ನೋಡಮ್ ಮತ್ತೆ ಈ ಕಡೆ ಹೋಗ್ತಾನೆ, ಈ ಕಡೆ ಮಾರಿ ತಿರುಗಿಸ್ರಿ, ಎರಡೇ ಎತ್ತಿನ ಮೇಲೆ ಸೀದಾ ಇಲ್ಲಿಗೆ ಬಂದ. ಒಂದು ಇಲ್ಲಿ ಬರೋದಕ್ಕೆ ಏನಪ್ಪ ಎರಡೂ ವೀಲಿನ ನಡುವೆ ಏನಪ್ಪ ಅಂತ ಒಂದು ಎಕ್ಸೆಲ್ ಇರ್ತದೆ ಆ ಬಂಡಿಗೆ, ಆ ಎಕ್ಸೆಲ್ ಕಟ್ ಆಯ್ತು ಅಂತ ಇಲ್ಲಿ ಈ ಜಾಗಕ್ಕೆ ಬಂದ್ರು.
ಹೌದು ಹೌದು. ಈ ಜಾಗಕ್ಕೆ ಬಂತು. ಹ್ಮ್ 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 ಹ್ಮ್
ಕಟ್ಟಾದ್ರಪ್ಲೆ ಅನ್ಪ ಇಲ್ಲೇ ಸ್ಥಾಪನೆ ಮಾಡಿಬಿಡು, ಮುಂದೆ ಹೋಗೋದೇ ಬೇಡ ಅಂತ ಹೇಳಿ ಇಲ್ಲೇ ಸ್ಥಾಪನೆ ಮಾಡಿ ಅಷ್ಟೇ ಜಾಗೃತ. ಆಮೇಲೆ ಇಲ್ಲಿ ಒಂದು ಕಾಯಿ ಸಂಕಲ್ಪ ಅಂತ ಮಾಡ್ತಾರೆ. ಈಗ ಸಂತಾನ ಇರ್ಲಾರ್ದವ್ರಿಗೆ ತಮ್ಮ ಇಷ್ಟಾರ್ಥಗಳು ಏನಾರ ಕೆಲಸಗಳು ಆಗ್ಬೇಕಾಗಿತ್ತು ಅಂತಂದ್ರೆ ಒಂದು ಸುಲಿಲಾರ್ದ ಕಾಯಿ ತರಬೇಕು.
ಹಾಂ
ಅದಕ್ಕೊಂದು ಎರಡ್ನೂರ ಐವತ್ತು ರಸೀದಿ ಮಾಡ್ಯಾರ. ಈಗ ಆ ರಸೀದಿ ಮಾಡಿ ಅದ್ರದ್ದು ಸಂಕಲ್ಪ ಬಿಡಿಸ್ತೀವಿ. ಸಂಕಲ್ಪ ಬಿಡಿಸಿದ್ಮೇಲೆ ಆ ಕಾಯಿ ಏನಪ್ಪ ಸ್ವಾಮಿಗೆ ಹಚ್ಚಿ ನಿಮಗೆ ಕೊಡ್ತೀವಿ. ನೀವೇನಪ್ಪ ನಿಮ್ಮ ಮನೆಯೊಳಗೆ ಏನಪ್ಪ ಅಂದ್ರೆ ದೇವ್ರ ಜಗಲ ಮೇಲೆ ಇಟ್ಟು ಅದನ್ನು ಪೂಜೆ ಮಾಡಿದ್ರೆ ನಿಮ್ಮ ಕಾರ್ಯ ಸಿದ್ಧಿನೇ.
ಏನೇ ಕೆಲಸ ಇದ್ದು
ಏನೇ ಕೆಲಸ ಸಾಧಾರಣ ನೂರಕ್ಕೂ ತೊಂಬತ್ತರಷ್ಟಂತೂ ಆಗ್ಯಾವೆ ಅಂತ ಕೇಳ್ಯಾರ. ಯಾರಿಗೆ ನಾವು ಕಾಯಿ ಕೊಟ್ಟಿವಿ ಅವ್ರು ಅದೇ ಹೇಳ್ಯಾರ, ಏನ್ರಿ ನಾವು ಕಾಯಿ ಕೊಟ್ಟಿರಿ ನೀವು, ನಮ್ಮ ಕೆಲಸ ಆಗ್ಯದ, ಏನು ಮಾಡಮ್ಮು, ಇದು ಒಯ್ದು ನದಿಯೊಳಗೆ ಭೀಮಾ ನದಿಯೊಳಗೆ ವಿಸರ್ಜನೆ ಮಾಡ್ರಿ ಅಂತ ಅಷ್ಟೊಂದು ನಾವು ಹೇಳಿಕತ್ತೀವಿ.
ಹಾಂ ಸ್ವಾಮೀಜಿ, ಏನಾದರೂ ಅನ್ಸ್ಕೋಬಹುದಾ ಯಾವ್ದಾರು ಥರದ ಆಗಿರ್ತಕ್ಕಂಥದ್ದು, ಈಗ ವೈದ್ಯಕೀಯ ಲೋಕಕ್ಕೂ ಮೀರಿದಂಥ ಆಗಿರ್ತಕ್ಕಂಥದ್ದು?
ಹಾಂ, ಏನಾರ ನೀವು ಇದು ಮಾಡ್ಬೋದು, ಅದಕ್ಕೇನಿದೆ
ಅಲ್ಲ, ನೀವು ಅನ್ಸ್ಕೋಬಹುದಾ ಏನಾದರೂ ಆ ಥರ ಆಗಿರ್ತಕ್ಕಂಥದ್ದು ಯಾವುದಾದ್ರೂ ಒಂದು ವಿಷಯನ?
ವಿಷಯ. ಅದು ಏನಪ್ಪ ಅಂತ ಈಗ ಮೊನ್ನೆ ಇಲ್ಲಿ ಹುಮ್ನಾಬಾದ್ದವ್ರು ಬಂದಿದ್ರು, ಅವರು ಎರಡು ಕೆಲಸ ಇಟ್ಕೊಂಡಿದ್ರು, ಎರಡೂ ಕಾಯಿ ಒಯ್ದಿದ್ರು. ಒಂದು ಹುಡುಗ ಏನಪ್ಪ ಹೊರಗೆ ಹೋಗ್ಬೇಕಂತ ಮಾಡಿದ್ನಂತವ ಫಾರಿನ್ಕ, ಇನ್ನೊಂದು ಹುಡುಗನ್ ಮೆಡಿಕಲ್ ಸೀಟ್ ಆಗ್ಬೇಕಾಗಿತ್ತು.
ಹಾಂ
ಎರಡೂ ಕಾಯಿ ಎರಡು ವರ್ಷದಿಂದ ಒಯ್ದಿದ್ರು. ಅಲ್ಲಿ ನನಗೆ ಒಮ್ಮೆ ಫೋನ್ ಮಾಡಿದ್ರು ಸಡನ್ ಆಗಿ, ಏನ್ರಿ ಅರ್ಚಕ್ರ ನಿಮ್ಮ ನಂಬರ್ ಕೊಟ್ಟಾರ, ಅದಕ್ಕೆ ನೀವು ಇರ್ತೀರೇ ಇಲ್ಲ ಊರಾಗ ಅಂದ್ರೆ ಇರ್ತೀವಿ ಅಂತ.
ಹ್ಞೂ
ಅವ್ರು ಬಂದರು. ಬಂದೇನಪ್ಪ ಅಂತಂದ್ರೆ ಇದು ಮಾಡಿದ್ರು. ಒಂದು ತೊಲಿದೇನಪ್ಪ ಅಂತಂದ್ರೆ ಮುತ್ತಿನ ಸರದೊಳಗೆ ಬಂಗಾರದ್ದು ಇದು ಮಾಡಿ ಪದಕಗಳು ಮಾಡಿಸಿ ಒಂದು ತೊಲಿ ಬಂಗಾರ ತಂದು ಕೊಟ್ಟು ಹೋದ್ರು.
ಹ್ಞೂ
ಇದು ಯಾಕ ಅಂತ ಕೇಳಿದೆ ನಾನು.
ಹ್ಞೂ ಹ್ಞೂ
ಕೇಳಿದ್ರೆ ಅವ್ರು ಹೇಳಿದ್ರು, ನೋಡ್ರಿ ನಾವು ನಾವು ಎರಡು ಕೆಲಸ ಇತ್ತು, ಒಂದು ಮಗ ಹೊರಗೆ ಹೋಗ್ಬೇಕಾಗಿತ್ತು ಅದು ಒಂದು, ಇನ್ನೊಂದೇ ಮೆಡಿಕಲ್ ಸೀಟ್ ಆಗ್ಬೇಕು ಇನ್ನೊಂದು ಮಗನಿಗೆ.
ಹ್ಞೂ
ಅದಕ್ಕೇನಪ್ಪ ಎರಡು ಕೆಲಸ ಆಗ್ಯಾವ್ರಿ ನಮ್ಮ, ಅದಕ್ಕೆ ನಾವೇನಪ್ಪ ಅಂತಂದ್ರೆ ಸಮರ್ಪಣೆ ಮಾಡ್ಲಿ ಹತ್ತೀವಿ. ಒಬ್ರಿಗೆ ಏನಪ್ಪ ಅಂತಂದ್ರೆ ಅದೇ ಹುಮ್ನಾಬಾದ್ದವ್ರೆ ಎಂಟು ವರ್ಷ ಆಗಿತ್ತಂತ ಮಗಳಿಗೆ ಮಕ್ಕಳಾಗ್ಲಾರ್ದೆ. ಇಲ್ಲಿ ಬಂದು ಒಂದೇ ಸರಿ ನೋಡಪ್ಪ ಸ್ವಾಮಿ ನಮ್ಮ ಮಗಳಿಗೆ ಏನಪ್ಪ ಅಂತ ಸ್ವಲ್ಪ ಸಂತಾನ ಪ್ರಾಪ್ತಿ ಮಾಡುವಂತ ಒಮ್ಮೆ ಅವಳಿಜೋಳಿ ಎರಡು ಗಂಡೆ ಹೇಳ್ದಾಳಂತ.
ಸ್ವಾಮೀಜಿ, ಇಲ್ಲಿ ಜಾತ್ರೆ ಉತ್ಸವಗಳು ಯಾವಾಗ ಯಾವಾಗ ಯಾವ ಥರ ನಡೀತದೆ?
ಇದು ನಮಗೆ ಛಟ್ಟಿ ಅಮಾವಾಸ್ಯೆ ಆದ ಐದು ದಿವ್ಸಕ್ಕೆ ಪಂಚಮಿ ಅಂತ ಏನಂತಾರಲ್ಲ, ಆ ಪಂಚಮಿ ದಿವಸ ಏನಪ್ಪ ಅಂತ ಈ ಸ್ವಾಮಿ ನಮಗೆ ಸಿಕ್ಕಾನೆ, ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ.
ಹಾಂ ಹಾಂ
ಅವತ್ತಿನ ದಿವಸ ಏನಪ್ಪ ಅಂತಂದ್ರೆ ಇಲ್ಲಿ ಜಾತ್ರೆ ಉತ್ಸವ ಆಗ್ತದೆ. ಅದು ಮೊದಲು ಎರಡೇ ದಿವಸ ಛಟ್ಟಿ ಮರ್ಚಟ್ಟಿ ಅಂತ ಎರಡೇ ದಿವಸ ಆಗ್ತಿತ್ತು, ಈಗ ಮೂರು ದಿವಸ ಆಗ್ತದೆ.
ಹಾಂ
ಜಟ್ಟಿಂಗ್ರಾಯ ಏನು ಹನುಮಪ್ಪ ಎಲ್ಲಿ ಸಿಕ್ಕಾನ ಅಲ್ಲಿ ಒಂದು ದಿವಸ ಆಗ್ತದೆ ಜಟ್ಟಿಂಗ್ರಾಯ ಅಂತೇಳಿ, ಇಲ್ಲಿಂದ ಒಂದು ಎರಡು ಕಿಲೋಮೀಟರ್, ಅಲ್ಲಿಂದ ಎರಡು ದಿವಸ ಇಲ್ಲಿ ಛಟ್ಟಿ ಒಂದು ದಿವಸ, ಮರ್ಚಟ್ಟಿ ಒಂದು ದಿವಸ, ಎರಡು ಒಟ್ಟು ಟೋಟಲಿ ಮೂರು ದಿವಸ ಜಾತ್ರೆ ಆಗ್ತದೆ.
ಹಾಂ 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 ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ತೀರನ್ರಿ ಮೊದಲು?
ಹಾಂ, ಇಲ್ಲಿಂದ ಈ ಪಾಲ್ಕಿ ಉತ್ಸವ ಮಾಡಿಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಗಂಗಸ್ಥಳ ಮಾಡಿಕೊಂಡು ಊರಾಗ ಮೆರವಣಿಗೆ ಮಾಡಿ ಆ ಪಾ ಉತ್ಸವ ಮೂರ್ತಿ ತಂದು ಮತ್ತೆ ಜಾಗಕ್ಕೆ ಇಡ್ತೀವಿ.
ನಮ್ಮ ಹೆಸರು ಸಿದ್ದಣ್ಣ ರೀ ಸರ. ನಮಸ್ಕಾರ ರೀ.
ನೀವು ಇದೇ ಊರ್ರಿ?
ಇಲ್ರಿ ಸರ, ಹರವಾಳದವ್ರಿ.
ಹಾಂ ಹಾಂ
ನಾವು ಇಲ್ಲಿ ಹಾಗೆ ಬರ್ತಾ ಹೋಗ್ತಾ ಇರ್ತೀವಿ ರೀ.
ಹಾಂ
ಅವು ಏನು ಪಾದರಕ್ಷೆ ಏನವಲ್ಲ ರೀ ಸರ, ಅವು ಚ ಟೆಮಶಿಗೆ ಹೊಸ್ದಾಗಿ ಮಾಡಿ ಇಟ್ಟಿರ್ತಾರೆ ರೀ.
ಹಾಂ ಹಾಂ ಅಂದ್ರೆ ಜಾತ್ರೆ ಟೈಮಲ್ಲಿ ರೀ?
ಹಾಂ ರೀ, ಜಾತ್ರೆ ಟೈಮಾಗ ರೀ.
ಹಾಂ
ಅವು ಬರೋ ಜಾತ್ರೆ ಅಷ್ಟೇ ಏನಾಗಿರ್ತಾವೆ ರೀ, ಸೌದು ರೀ ಎಲ್ಲ ಧೂಳು ಗೀಳು ಹೆಂಗೆ ನಾವು ಹೆಂಗೆ ಅಡ್ಡಾಡಿ ದುಮ್ನ್ಯಾಗ ಅಡ್ಡಾಡಿ ಇರ್ತೀವಿ ರೀ, ಆ ಟೈಪ್ ಆಗಿಬಿಡ್ತಿರ್ತಾವೆ ರೀ.
ಹಾಂ ರೀ. ಹಾಂ ಹಾಂ ಹಾಂ
ಒಂದು ವರ್ಷದಾಗ ಅಷ್ಟು ಎಲ್ಲ ಇದಾಗಿ ಬಿಟ್ಟಿರ್ತಾವೆ ಸರ್.
ಅಂದ್ರೆ ಪೂರಾ ಸವಿತಾವ, ಮತ್ತೆ ಆಮೇಲೆ ಮತ್ತೆ ಹೊಸ್ದಾಗಿ ಮಾಡ್ತಾರೆ.
ಮತ್ತೆ ಹೊಸವು ಮತ್ತೆ ಜಾತ್ರೆ.
ಹಾಂ ಹಾಂ ಹಾಂ.
ಹಾಂ, ಇಷ್ಟು ಮಾತ್ರ ನಿಜವಾದ ರೀ, ಅವನ ಸತ್ಯ ಅದ ರೀ.